Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಯಾರಿಗೆ?
ನೀವು ಈ ದೇವಸ್ಥಾನದಲ್ಲಿ ಬಳೆ ಏನೋ ಹಾಕ್ತಾ ಇದ್ರಲ್ವಾ?
ಹಾಕ್ತೀನಿ ಸರ್ ಬಳೆ. ಶುಕ್ರವಾರ ಮಂಗಳವಾರ ಹಾಕ್ತೀನಿ.
ಏನ್ ಮಗುಗೆ ಏನಾದ್ರು ಹೆಚ್ಚು ಕಡಿಮೆ ಆಗಿತ್ತಾ? ಪುಟ್ಟಣ್ಣವರು ಸಹಾಯ ಮಾಡುತ್ತೀವಿ.
ಸಹಾಯ ಮಾಡ್ತಾರೆ, ಮಾಡವ್ರೆ ಸರ್.
ಎಷ್ಟು ವರ್ಷಗಳಿಂದ ಬಳೆ ಹಾಕ್ತಾ ಇದ್ರಿ ಇಲ್ಲಿ?
ಮೂವತ್ತು ವರ್ಷದಿಂದ ಆಗ್ತಾ ಇದ್ದೀನಿ ಸರ್.
ಯಾರಾದ್ರೂ
ತಾಯಿನ ಕಾಪಾಡಿರೋದು.
ಯಾರ ಬೇರೆ ಸಹಾಯ ಮಾಡಿದಾರಾ ಯಾರನ?
ಸರ್?
ಬೇರೆ ಯಾರಾದ್ರೂ ಸಹಾಯ ಮಾಡಿದಾರಾ ಅಂದೆ.
ಇದು ಲೇಬರ್ ಆಫೀಸಿಂದ ಒಂದು ಲಕ್ಷ ಏನೋ ಬಂದೈತೆ.
ಹಾ, ಹೇಗ್ ಅನಿಸ್ತಾ ಇದೆ ಈಗ ಪುಟ್ಟಣ್ಣವ್ರು ನಿಮ್ಗೆ ಸಹಾಯ ಮಾಡಿಸಿರೋದು?
ಒಳ್ಳೆಯವರು ಸರ್. ಅವ್ರಿಂದ ಕೊಟ್ಟವ್ರೆ, ಅವ್ರು ಕೊಟ್ಟವ್ರೆ ಅಂತಲ್ಲ.
ತಾಯಿ ಸೇವೆ ಮಾಡ್ತಾ ಇದ್ದಾರೆ ಅವ್ರ ಮಕ್ಕಳಿವರು. ದೇವರು ಅವ್ರಿಗೆ ಆರೋಗ್ಯ ಆ, ಹೆಚ್ಚು ವೃದ್ಧಿ ಆಗ್ಲಿ ಮಗನಿಗೆ. ಮಗ ಚೆನ್ನಾಗಾಗಿ ತಾಯಿ ಮಗ ಅನ್ಯೋನ್ಯವಾಗಿ.
ನಿಮ್ಮ ಹೆಸರೇನಮ್ಮ?
ಬಳೆ ಪದ್ಮಮ್ಮ.
ಬಳೆ ಪದ್ಮ.
ಸರ್, ಅವನ್ನೇನ್ ಭೇಟಿ ಹಾಕಿ ಹೋಗಿದ್ರಿ ಸರ್ ನೀವೇನಣ್ಣ?
ನನಗೆ ದೇವಸ್ಥಾನ ಕಮಿಟಿಯವರು ಗಮನ ತಂದ್ರು, ಇಲ್ಲಿ ಈ ತರ ಸಮಸ್ಯೆ ಇದೆ, ಅವ್ರಿಗೆ ಏನಾರ ಸಹಾಯ ಮಾಡಕ್ಕಾಗಲ್ಲ ಹಂಗಾಗಿ.
ಸರ್, ಇಲ್ಲಿ ನೋಡಿ.
ಶಿಡ್ಲಘಟ್ಟದಲ್ಲಿ ಅದ್ದೂರಿಯಾಗಿ ನೆರವೇರಿದ ಶ್ರೀ ರೇಣುಕಾ ಎಲ್ಲಮ್ಮ ದೇವಾಲಯದ ಹದಿಮೂರನೇ ವಾರ್ಷಿಕೋತ್ಸವ. ರೇಣುಕಾ ಎಲ್ಲಮ್ಮ ದೇವಿಯ ಕೃಪೆ ಎಲ್ಲರ ಮೇಲೆ ಇರಲಿ, ಶಿಡ್ಲಘಟ್ಟದಲ್ಲಿ ಶಾಂತಿ ಸಮೃದ್ಧಿ ನೆಲೆಸಲಿ ಎಂದ ಪುಟ್ಟು ಅಂಜಿನಪ್ಪನವರು. ಶಿಡ್ಲಘಟ್ಟ ನಗರದ ಶಕ್ತಿ ದೇವತೆಯಾದ ಶ್ರೀ ರೇಣುಕಾ ಎಲ್ಲಮ್ಮ ದೇವಿ ದೇವಾಲಯದಲ್ಲಿ ಅನ್ನಪೂರ್ಣೇಶ್ವರಿ ದೇವಿ ಹದಿಮೂರನೇ ವರ್ಷದ ಅನ್ನದಾನ ವಾರ್ಷಿಕೋತ್ಸವವನ್ನು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಪುಟ್ಟು ಅಂಜನಪ್ಪನವರು, ಶಿಡ್ಲಘಟ್ಟದ ಶಕ್ತಿ ದೇವತೆಯಾದ ಶ್ರೀ ರೇಣುಕಾ ಎಲ್ಲಮ್ಮರ ದೇವರ ಕೃಪೆ ಎಲ್ಲರ ಮೇಲೆ ಇರಲಿ. ತಾಯಿಯ ಆಶೀರ್ವಾದದಿಂದ ಪ್ರತಿಯೊಬ್ಬರ ಕುಟುಂಬದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ಎಲ್ಲ ಬರಲಿ ಎಂದು ಪ್ರಾರ್ಥನೆ ಮಾಡಿದರು. ಇಪ್ಪತ್ತು ವರ್ಷಗಳಿಂದ ದೇವಸ್ಥಾನಕ್ಕೆ ಬರುವ ಮಹಿಳೆಯೊಬ್ಬರಿಗೆ ಬಳೆ ಹಾಗೂ ಕುಂಕುಮ ವಿತರಣೆ ಮಾಡುತ್ತಿದ್ದ ಸ್ಥಳೀಯ ಮಹಿಳೆಯೊಬ್ಬರ ಕುಟುಂಬ ಸದಸ್ಯರಿಗೆ ಅನಾರೋಗ್ಯವಾಗಿದ್ದು, ಪುಟ್ಟು ಅಂಜಿನಪ್ಪರವರು ಸಹೃದಯತೆಯಿಂದ ಹಣಕಾಸು ಸಹಾಯ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಲಯನ್ಸ್ ಕ್ಲಬ್ ನಿಕಟ ಪೂರ್ವ ಅಧ್ಯಕ್ಷ ಮನೋಹರ್ ರವರು, ಹದಿಮೂರನೇ ವಾರ್ಷಿಕೋತ್ಸವಕ್ಕೆ ನಾಗರಿಕರೆಲ್ಲರೂ ಕೈಜೋಡಿಸಿ ಮಾಡುವುದು ಸಂತಸದ ವ್ಯಕ್ತವಾಗಿದೆ. ಎಲ್ಲಮ್ಮ ದೇವಿಯ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಇನ್ನು ಮುಂದೆ ಪ್ರತಿ ಶುಕ್ರವಾರ ಅನ್ನದಾನ ನಿರಂತರವಾಗಿ ನಡೆಯುತ್ತದೆ ಎಂದು ಹೇಳಿದರು. ದೇವಾಲಯವು ಸಮಾಜ ಸೇವಾದ ಕೇಂದ್ರವಾಗಿದೆ. ಪ್ರತಿ ಶುಕ್ರವಾರ ನಡೆಯುವ ಅನ್ನದಾನ ಹಾಗೂ ಮಹಿಳೆಯರಿಗೆ ನೀಡಲಾಗುವ ಬಳೆ ಮತ್ತು ಕುಂಕುಮ ಸೇವಾ ಚಟುವಟಿಕೆಗಳು ಎಲ್ಲರಿಗೆ ಮಾದರಿ ಎಂದರು. ದೇವಾಲಯ ಸಮಿತಿ, ಸ್ಥಳೀಯ ಮುಖಂಡರು, ಸಮಾಜ ಸೇವಕರು ಹಾಗೂ ನೂರಾರು ಭಕ್ತರು ವಾರ್ಷಿಕೋತ್ಸವದಲ್ಲಿ ಪಾಲ್ಗೊಂಡು ದೇವಿಯ ಕೃಪೆಗೆ ಪಾತ್ರರಾದರು. ವಾರ್ಷಿಕೋತ್ಸವದ ಅಂಗವಾಗಿ ಮುಂಜಾನೆಯಿಂದ ವಿಶೇಷ ಪೂಜೆ, ಗಣಪತಿ ಹೋಮ, ಲಕ್ಷ್ಮೀ ಪೂಜೆ, ಹೋಮ ಹವನಗಳು, ಮಂಗಳಹಾರತಿಗಳು ಕಾರ್ಯಕ್ರಮಗಳು ನೆರವೇರಿದವು. ಮಹಿಳೆಯರಿಗೆ ಅರಿಶಿಣ, ಕುಂಕುಮ, ಹೂವು ವಿತರಣೆ ಮಾಡಲಾಯಿತು. ಅನ್ನದಾನವನ್ನು ನಡೆಸಲಾಯಿತು. ಭಕ್ತಾದಿಗಳು ಉತ್ಸಾಹದಿಂದ ಪಾಲ್ಗೊಂಡರು. ಸಂದರ್ಭದಲ್ಲಿ ಮುಖಂಡರಾದ ರಾಜ್ಕುಮಾರ್, ಕೂದಲ ವರದರಾಜ್, ನೂರು ದರ್ಶನ್, ಪೂಜಾರಿ ಮಾಧವಪ್ಪ, ವೇದಮೂರ್ತಿ ಹನುಮಂತರಾಜು, ನಾರಾಯಣಸ್ವಾಮಿ, ವಿ ಗಿರೀಶ್ ಕುಮಾರ್, ಆನಂದ್, ಲೋಕೇಶ್ ಮತ್ತು ಮಂಜು ಇನ್ನೂ ಅನೇಕರು ಪಾಲ್ಗೊಂಡಿದ್ದಾರೆ. Ambani News TV ವರದಿಗಾರರು ಮಾನಸ್.
ಶಿಡ್ಲಘಟ್ಟ ನಗರದ ಶಕ್ತಿ ದೇವತೆ ರೇಣುಕಾ ಎಲ್ಲಮ್ಮ ದೇವಿಯ ಒಂದು ವಾರ್ಷಿಕೋತ್ಸವ ಕಾರ್ಯಕ್ರಮ ಇವತ್ತು ಅದ್ದೂರಿಯಾಗಿ ಆ ದೇವಸ್ಥಾನದ ಸಮಿತಿ ಎಲ್ಲ ಮುಖಂಡರು ಸಹ ಇವತ್ತು ನಗರಾದ್ಯಂತ ಎಲ್ಲ ಬೀದಿಗಳನ್ನು ಅಲಂಕಾರ ಮಾಡಿ ದೇವರನ್ನ ಅಲಂಕಾರಗೊಳಿಸಿ ತಾಯಿಯ ಆಶೀರ್ವಾದಕ್ಕೆ ಎಲ್ಲರಿಗೂ ಸಹ ಅವಕಾಶ ಮಾಡಿಕೊಟ್ಟಿರ್ತಾರೆ. ನಾವು ಸಹ ಬಂದು ತಾಯಿಯ ದರ್ಶನ ಪಡ್ಕೊಂಡು ಆ, ಎಲ್ರಿಗೂ ಸಹ ಒಳಿತಾಗಲಿ ಅಂತೇಳಿ ದೇವರಲ್ಲಿ ಬೇಡಂಥದ್ದು. ಮತ್ತೆ ಎಲ್ರಿಗೂ ಸಹ ತಾಯಿ ಎಲ್ಲಮ್ಮ ಒಳ್ಳೇದು ಮಾಡಲಿ, ಪ್ರತಿಯೊಬ್ಬರ ಕುಟುಂಬದಲ್ಲೂ ಸಹ ಸಂತೋಷ ತುಂಬಿ ತುಳುಕಲಿ ಅಂತೇಳಿ ನಾನು ಎಲ್ರಿಗೂ ಸಹ ಶುಭ ಹಾರೈಸ್ತೇನೆ.
ಓಂ ಶ್ರೀ ಎಲ್ಲಮ್ಮ ದೇವಿ ಪಾದಕ್ಕೆ ನಮಸ್ಕರಿಸ್ತಾ, ಈ ದಿನ ಹದಿಮೂರನೇ ವಾರ್ಷಿಕೋತ್ಸವ ಅನ್ನದಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತೇವೆ ನಮ್ಮ ದೇವಸ್ಥಾನ ವತಿಯಿಂದ. ಎಲ್ಲ ಇದಕ್ಕೆ ಸಹಕಾರವಾಗಿ ಎಲ್ಲ ನಾಗರಿಕರು, ನಾವು ಸಮಸ್ತ ನಾಗರಿಕರಾದ ನಮ್ಮ ಶಿಡ್ಲಘಟ್ಟ ಸಮಸ್ತ ನಾಗರಿಕರು ಕೈ ಜೋಡಿಸಿರುತ್ತಾರೆ. ಎಲ್ಲ ಎಲ್ಲರ ಒಂದು ಮಹಾತಾಯಿ ಕೃಪೆಗೆ ಒಳಪಡಬೇಕಾಗಿ ಕೋರ್ಕೊಳ್ತಾ ಇದ್ದೇವೆ. ಪ್ರತಿ ಶುಕ್ರವಾರ ದಿನ ಅನ್ನದಾನ ಈ ಕ್ಷೇತ್ರದಲ್ಲಿ ನಡೀತದೆ. ಬಹಳಷ್ಟು ಪ್ರಭಾವ ದೇವ ದೇವಿಯಾಗಿರುವುದರಿಂದ ಶ್ರೀ ತಾಯಿ ಯಲ್ಲಮ್ಮ ದೇವಿಯಿಂದ ಎಲ್ಲ ಬಹಳಷ್ಟು ಜನ ಬಂದು ಇಲ್ಲಿ ಪೂಜೆಗಳನ್ನು ಮಾಡ್ತಾ ಇರ್ತಾರೆ. ಈ ದಿನ ಹದಿಮೂರನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಏರ್ಪಡಿಸಿರುವಂತಹ ಅನ್ನದಾನಕ್ಕೆ ಬಹಳಷ್ಟು ಜನ, ಬಹಳಷ್ಟು ಸಾವಿರಾರು ಮಂದಿ ಭಾಗವಹಿಸಿರ್ತಾರೆ. ಆದ್ರಿಂದ ಎಲ್ಲ ಮಹಾತಾಯಿ ಯಲ್ಲಮ್ಮ ತಾಯಿ ಇವರಿಗೆಲ್ಲರೂ ಒಳ್ಳೆ ಆಶೀರ್ವಾದ ಮಾಡಿ ಒಳ್ಳೆ ರೀತಿ ಅವ್ರಿಗೆ ಎಲ್ಲಾನು ಆಗ್ಲಿ ಅಂತ ಹೇಳ್ಬಿಟ್ಟು ನಾವು ಮಾಡ್ತಾ ಇದ್ದೀವಿ.
ಅಣ್ಣ, ಇವತ್ತು ಒಂದೇ ದಿನ, ನಾಳೆ ಏನೇನು ಇರುತ್ತೆ ಅಣ್ಣ ಕಾರ್ಯಕ್ರಮ?
ಇಲ್ಲ, ಈ ದಿನ ಬೆಳಗ್ಗೆ ಹತ್ತು ಹನ್ನೆರಡು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಇರುತ್ತೆ, ಮತ್ತೆ ಒಂಬತ್ತು ಗಂಟೆವರೆಗೂ ಇರುತ್ತೆ. ಮತ್ತೆ ರಾತ್ರಿ ಸಂಜೆ ಆರು ಗಂಟೆಗೆ ತಾಯಿ ಉತ್ಸವವನ್ನು ಊರು ಮೆರವಣಿಗೆ ಇರುತ್ತದೆ. ಎಲ್ಲರೂ ನಾಗರಿಕರು ಇದರಲ್ಲಿ ಭಾಗವಹಿಸಿ ದೇವಿ ಕೃಪೆಗೆ ಪಾತ್ರರಾಗಬೇಕು ಹೇಳ್ತಾರೆ.
ವಾರ್ಷಿಕೋತ್ಸವ ಪ್ರತಿ ಶುಕ್ರವಾರ, ಮಂಗಳವಾರ ಆ, ಅನ್ನದಾನ ನಡೀತಾ ಇರ್ತದೆ. ಭಕ್ತಾದಿಗಳು ಎಲ್ಲರೂ ನಡೆಸ್ತಾ ಇರ್ತಾರೆ. ಆದ್ರೆ ಇದು ಎಲ್ಲ ಜನಾಂಗ ಜನಾಂಗದವರು ನಡೆಸ್ತಾರೆ. ಆದ್ರಿಂದ ಪ್ರತಿ ವರ್ಷನೂ ನಾವು ವಾರ್ಷಿಕೋತ್ಸವ ಮಾಡ್ಕೊಂಡು ಬರ್ತಾ ಇದ್ದೀವಿ ಪ್ರತಿ ವರ್ಷ. ಈ ಸತಿ ತುಂಬಾ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ವಿ.
ಅಂದ್ರೆ ಅಣ್ಣ, ಎಲ್ಲ ಎಲ್ಲಾರು ಸೇರಿ ಮಾಡೋದು ಒಗ್ಗಟ್ಟಾಗಿದೆನಾ?
ಹಾ, ಎಲ್ಲ ಒಗ್ಗಟ್ಟಾಗಿ ಸೇರಿ ಮಾಡ್ತಾ ಇದ್ದೀವಿ.
ಟ್ರಸ್ಟ್ ಗಿಸ್ಟ್ ಆ ತರ ಏನಿಲ್ವಾ?
ಹೌದು ಹೌದು, ಇಲ್ಲ ಇಲ್ಲ.
ಊಟ ಸೇವೆ
ಎಲ್ಲಮ್ಮ ಕರಗ ಆದ ನಂತರ ಇದು ಬರೋದ್ರಿಂದ ಬಹಳ ವಿಜೃಂಭಣೆಯಿಂದ ಇದೆ.
ಹೌದು ಹೌದು.
ಅಣ್ಣ, ಊಟದ ವ್ಯವಸ್ಥೆ ಅದನ್ನು.
ಊಟದ ವ್ಯವಸ್ಥೆನೂ ನಡೀತಾ ಇರ್ತದೆ. ಬೆಳಿಗ್ಗೆಯಿಂದ ಎಂಟು ಗಂಟೆವರೆಗೂ ಇದು ನಡೀತಾ ಇರ್ತದೆ. ಇವತ್ತು ವಾರ್ಷಿಕೋತ್ಸವ ದಿನ ಮಾತ್ರ ಭಕ್ತಾದಿಗಳು ಶಾಶ್ವತ ಅನ್ನದಾನ ಮಾಡೋರು ಇದ್ದಾರೆ.
Second seven.